ಸರ್ ಸಿದ್ದರಾಮಯ್ಯ ಅವರು ಈಗ ಅವರು ಆರೋಪಿ ಸ್ಥಾನದಲ್ಲಿದ್ದಾರೆ ಹಲವಾರು ಕಾಯ್ದೆ ಮತ್ತು ಹಲವಾರು ಕಲಂಗಳ ಅಡಿಯಲ್ಲಿ ನಾನು ದಾಖಲು ಮಾಡಿರ್ತಕ್ಕಂಥ ಪ್ರಕರಣದಲ್ಲಿ ಅವರು ಮೊದಲನೇ ಆರೋಪಿ ಆಗಿದ್ದಾರೆ ತುಂಬ ಗಂಭೀರವಾದಂಥ ಆರೋಪಗಳು ಇರೋವಂಥ ಸಂದರ್ಭದಲ್ಲಿ ಅವರ ಹೆಸರನ್ನು ಮೈಸೂರಿನ ರಸ್ತೆ ಪ್ರಮುಖ ರಸ್ತೆಗೆ ಅಂದರೆ ಐತಿಹಾಸಿಕ ಹಿನ್ನೆಲೆ ಉಳ್ಳಂಥ ರಸ್ತೆಗೆ ಇಡೋ ಕೆಲಸಕ್ಕೆ ಅಧಿಕಾರಿಗಳು ಕೈ ಹಾಕಿರೋದು ನಿಜಕ್ಕೂ ವಿಷಾದನೀಯ ಸಂಗತಿ ಯಾಕೆ ಅಂತ ಹೇಳಿದ್ರೆ ಮೈಸೂರಿನ ಮಹಾರಾಜರು ನಾಲ್ವಡಿ ಕೃಷ್ಣರಾಜವ್ರ್ ರಾಜಶ್ರೀ ಅಂತ ಮಹಾತ್ಮ ಗಾಂಧಿಯವರಿಂದ ಬಿರುದನ್ನು ಪಡೆದಂತಹ ನಾಲ್ವಡಿ ಕೃಷ್ಣರಾಜವ್ರವರ ಎರಡನೇ ಅಕ್ಕ ಕೃಷ್ಣ ಜಮಣಿಯ ಅನ್ನೋರ ಪರವಾಗಿ ಅವರ ಸ್ಮಾರಕವಾಗಿ ನೂರಾರು ಎಕರೆ ಜಮೀನನ್ನು ದಾನವಾಗಿ ಕೊಟ್ಟು ಇಡೀ ಏಷ್ಯಾದಲ್ಲಿ ಮೊದಲನೇ ಬಾರಿಗೆ ಆ ಒಂದು ಕ್ಷಯರೋಗ ಆಸ್ಪತ್ರೆಯನ್ನು ಪ್ರಾರಂಭ ಮಾಡುವಂತಹ ಒಂದು ಐತಿಹಾಸಿಕ ಉಳ್ಳಂಥ ರಸ್ತೆ ಅದು ಹಾಗಾಗಿ ಮೊದಲನೇದನ್ನು ಕೂಡ ಪಿ ಕೆ ಟಿ ಪಿ ಕೆ ಟಿ ಬಿ ರಸ್ತೆ ಅಂತಲೇ ಒಂದು ಕರಿತಾ ಕೂಡ ನಾವು ಕೇಳಿದ್ದೀವಿ ಅಂತಹ ಒಂದು ಐತಿಹಾಸಿಕ ರಸ್ತೆಗೆ ಒಂದು ಗಂಭೀರವಾದ ಆರೋಪಗಳನ್ನು ಹೊತ್ತಂತಹ ಮತ್ತು ಆ ಪ್ರಕರಣದ ಒಂದು ಮೊದಲನೇ ಆರೋಪಿಯಾದಂಥ ಸಿದ್ದರಾಮಯ್ಯ ಅವರನ್ನ ಆ ಸಿದ್ದರಾಮಯ್ಯ ಅವರ ಹೆಸರನ್ನು ಅಲ್ಲಿ ನಾಮಕರಣ ಮಾಡಿಕೊಟ್ಟಿರೋದು ನಿಜಕ್ಕೂ ವಿಷಾದನೀಯವಾದಂತಹ ಮೈಸೂರಿಗೆ ಕಳಂಕವನ್ನು ತರುವಂಥ ವಿಚಾರವಾಗಿದೆ ಈ ಹಿನ್ನೆಲೆಯಲ್ಲಿ ನಾವು ಹೋರಣವನ್ನು ಪ್ರಾರಂಭ ಮಾಡಿದ್ದೀವಿ ಈಗಾಗಲೇ ಶ್ರೀಮತಿ ಭಾನುಮನವರು ಆಕ್ಷೇಪಣೆ ಸಲ್ಲಿಸಿದರೆ ಮ ಇದೇ ರೀತಿ ಹಲವಾರು ನಾಗರಿಕರು ಆಕ್ಷೇಪಣೆ ಸಲ್ಲಿಸುವಂಥ ಸಾಧ್ಯತೆ ಇದೆ ಆಕ್ಷೇಪಣನ್ನ ಒಂದು ಅಂಗೀಕರಿಸಿ ಈ ನಾಮಕರಣ ಮಾಡುವಂಥ ವಿಚಾರವನ್ನು ಅಧಿಕಾರಿಗಳು ಕೈ ಬಿಡದೇ ಆದರೆ ಸೊ ಈ ಪ್ರಕರಣವನ್ನು ಕೂಡ ನಾವು ಮಾನ್ಯ ಉಚ್ಚನ್ಯಾಯಾಲಯದ ಗಮನಕ್ಕೆ ತಗೊಂಡು ಹೋಗಬೇಕಾದ ಅನಿವಾರ್ಯತೆ ಉಂಟಾಗುತ್ತೆ ಸರ್ ಕೌನ್ಸಿಲ್ ಸಭೆ ತೀರ್ಮಾನಕ್ಕೆ ಸರ್ಕಾರಕ್ಕೆ ಹೋಗಿದೆ ಸರ್ ಸರ್ ನನಗೆ ಅರ್ಥ ಆಗದಿಲ್ಲ ಅಧಿಕಾರಿಗಳಿಗೆ ಕೌನ್ಸಿಲ್ ಸಭೆ ನಡೆಸುವಂಥ ಅಧಿಕಾರ ಇದೆಯಾ ಅನ್ನೋದು ಮೊದಲನೇ ಪ್ರಶ್ನೆ ಸೊ ಇಲ್ಲಿ ಕೌನ್ಸಿಲರ್ಗಳೇ ಇಲ್ಲ ಕೌನ್ಸಿಲರ್ಗಳೇ ಇಲ್ಲದಾಗ ಅಧಿಕಾರಿಗಳಿಗೆ ಕೌನ್ಸಿಲರ್ಗಳಾಗಿ ಒಂದು ಕೌನ್ಸಿಲ್ ಸಭೆ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ ಅವರು ಈ ನಿರ್ಣಯ ತಳೋದಕ್ಕೆ ಹೇಗೆ ಅಧಿಕಾರ ಇದೆ ಇದೆಲ್ಲನೂ ಕೂಡ ನಮ್ಮ ಕಾನೂನು ತಜ್ಞರದ್ದು ಚರ್ಚೆ ಮಾಡಿ ಸೊ ಆ ಬಗ್ಗೆಯೂ ಕೂಡ ನಾವು ಕ ಕ್ರಮದಲ್ಲಿ ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ನೀಡುವಂಥ ನಿರ್ಧಾರ ಮಾಡಿದ್ದೆವು